ನನ್ನ ಹೆಸರು ಪದ್ಮಮೋಹನ್. ನಾನು ಮಹಿಳಾ ಕಾಂಗ್ರೆಸ್ಸಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ನಾನು ಕರುನಾಡ ಜನತೆಗೆ ಹಾಗೂ ಮಂಡ್ಯದ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಶ್ರಾವಣ ಮಾಸದಲ್ಲಿ ಮೊದಲನೇ ಹಬ್ಬ ಬಂದಿರೋದು ಗೌರಿ ಗಣೇಶನ ಹಬ್ಬ. ಇದು ಎಲ್ಲರೂ ಸಂಭ್ರಮಿಸುವ ಹಬ್ಬ. ಆದರೆ ಹಬ್ಬದಲ್ಲಿ ಮಣ್ಣಿನ ಗಣಪತಿನೇ ತಂದು ತುಂಬ ಈ ಹಬ್ಬದಲ್ಲಿ ಮಣ್ಣಿನ ಗಣಪತಿಯನ್ನು ಪ್ರತಿಯೊಬ್ಬರು ತಂದು, ಅಂದರೆ ಯಾರು ಹಬ್ಬ ಮಾಡುತ್ತೀರಾ ಅವರು ಮಣ್ಣಿನ ಗಣಪತಿಯನ್ನೇ ಬಳಸಬೇಕೆಂದು ಹೇಳುತ್ತೇನೆ. ಯಾಕೆಂದರೆ ಪರಿಸರವನ್ನು ಕಾಪಾಡಲೆಂದು ನಾನು ಬಯಸುತ್ತೇನೆ. ಹಾಗೂ ಪ್ಲಾಸ್ಟಿಕ್ ಮುಕ್ತವಾಗಿ ಮಾಡಬೇಕು. ಅದು ನಮ್ಮ ಕೈಯಲ್ಲಿದೆ. ಅದರಿಂದ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅನ್ನೋದು ನನ್ನ ಹಾರೈಕೆ. ನಮಸ್ಕಾರ.